ತೆಗ್ಗಿನ ಮಠದ ಎಲ್ಲ ಹಿರಿಯ ಗುರುಗಳ ಕರ್ತೃಗತಿಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವಂಥ ಉಜ್ಜಯಿನಿ ಜಗದ್ಗುರುಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮದ ರೂವಾರಿಗಳು ಹಾಗೂ ಶ್ರೀಮಠದ ಗುರುಗಳಾಗಿರುವಂಥ ವರಸದ್ಯೋಜಾತ ಸ್ವಾಮಿಗಳ ಪಾದಾರವಿಂದಗಳಿಗೂ ನಮಸ್ಕರಿಸುತ್ತಾ, ಇವತ್ತಿನ ಈ ಅದ್ಭುತ ಕಾರ್ಯಕ್ರಮ ಅತ್ಯಂತ ಸುಂದರವಾಗಿ, ಅತ್ಯಂತ ಅದ್ಭುತವಾಗಿ ಈ ಭಾರೀ ದೊಡ್ಡ ಪ್ರಮಾಣದಲ್ಲಿ ಈ ಕಾರ್ಯಕ್ರಮವನ್ನು ವರಸಜ್ಜ ವರಸದ್ಯೋಜಾತ ಸ್ವಾಮಿಗಳ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು ನೋಡಿ ಬಹಳ ಸಂತೋಷ ಅನ್ನಿಸ್ತಾ ಇದೆ. ವರಸದ್ಯೋಜಾತ ಸ್ವಾಮಿಗಳು ಈ ಹೈದರಾಬಾದ್ ಕರ್ನಾಟಕದಲ್ಲಿ, ಈ ಹೈದರಾಬಾದ್ ಕರ್ನಾಟಕ ಅಂದರೆ ಸ್ವಲ್ಪ ಸ್ವಲ್ಪ ಹಿಂದುಳಿದ ಪ್ರದೇಶ. ಈ ಹಿಂದುಳಿದ ಪ್ರದೇಶದಲ್ಲಿ ಐವತ್ತಕ್ಕೂ ಹೆಚ್ಚು ಶೈಕ್ಷಣಿಕ ಸಂಸ್ಥೆಗಳನ್ನು ನಡೆಸ್ಕೊಂತ ಆ ಎಲ್ಲ ಶೈಕ್ಷಣಿಕ ಸಂಸ್ಥೆಗಳನ್ನು ಅದರ ಕಷ್ಟ ಸುಖಗಳನ್ನು ನಡೆಸೋದು ಎಷ್ಟು ಎಷ್ಟು ಕಷ್ಟ ಅಂತ ನಮಗೂ ನಮಗೂ ಕೂಡ ಗೊತ್ತು. ಅವೆಲ್ಲವನ್ನು ಕೂಡ ಅತ್ಯಂತ ಉತ್ತಮವಾಗಿ ನಿರ್ವಹಿಸುತ್ತಾ ಪ್ರತಿಯೊಬ್ಬ ಸಿಬ್ಬಂದಿಯೂ ಕೂಡ ಅವರ ಕಷ್ಟ ಸುಖಗಳನ್ನು ಕೇಳಿಕೊಳ್ಳುತ್ತಾ ಪ್ರತಿಯೊಂದು ಶಿಕ್ಷಣ ಸಂಸ್ಥೆಯನ್ನು ಅಭಿವೃದ್ಧಿಯತ್ತ ತೆಗೆದುಕೊಂಡು ಹೋಗ್ತಿರುವಂಥ ಒಬ್ಬ ಉತ್ತಮ ಆಡಳಿತಗಾರರು. ಈಗ ತಾನೇ ಟಿ ಎಂ ಇ ಸಂಸ್ಥೆಯ ಸೆಕ್ರೆಟರಿಯವರು ಹೇಳುವಾಗ ವರಸಿದ್ಧಜಾತ ಸ್ವಾಮಿಗಳು ಸೋಷಿಯಲ್ ಮೀಡಿಯಾ ಕಿಂಗ್ ಅಂತ ಅಂದರು. ಈಗಿನ ಈ ಆಧುನಿಕ ಜಗತ್ತಿನಲ್ಲಿ ನಮ್ಮ ಕೆಲಸಗಳನ್ನು ಜನಗಳಿಗೆ ತಲುಪಿಸಲಿಕ್ಕೆ ಸೋಷಿಯಲ್ ಮೀಡಿಯಾ ನಿಜವಾಗ್ಲೂ ಬಹಳ ಸಹಕಾರಿಯಾಗಿದೆ. ಸದ್ಯೋಜಾತ ಸ್ವಾಮಿಗಳು ಈ ಮಠದ ಅನೇಕ ಕೆಲಸಗಳನ್ನು ಭಕ್ತಾದಿಗಳಿಗೆ ಅವರ ಫೇಸ್ಬುಕ್ ಮೂಲಕ, ವಾಟ್ಸಪ್ ಮೂಲಕ ಪ್ರತಿದಿನ ತಲುಪಿಸ್ತಿದ್ದಾರೆ. ನಾನು ನಿಜವಾಗ್ಲೂ ಧನ್ಯವಾದ ತಿಳಿಸ್ಲಿಕ್ಕೆ ಬಯಸ್ತೀನಿ ವರಸದ್ಯೋಜಾತ ಸ್ವಾಮಿಗಳಿಗೆ. ಯಾಕಂದರೆ ನನಗೆ ಈ ತೆಗ್ಗಿನ ಮಠದ ಕಾರ್ಯಕ್ರಮಗಳು ಪ್ರತಿ ಯಾವುದೇ ಕಾರ್ಯಕ್ರಮದ ಮಾಹಿತಿ ಅವರ ವಾಟ್ಸಪ್ ಮೂಲಕ, ಫೇಸ್ಬುಕ್ ಮೂಲಕ ಬರ್ತದೆ. ನಿಜವಾಗ್ಲೂ ಒಬ್ಬ ಗುರುಗಳು ಈಗಿನ ಈ ಹೊಸ ಟೆಕ್ನಾಲಜಿಯನ್ನು ಉಪಯೋಗಿಸಿಕೊಂಡು ಜನಗಳಿಗೆ ಈ ಮಠದ ಪ್ರಗತಿಯನ್ನು ತಿಳಿಸುವಂಥ ಕೆಲಸವನ್ನು ತಾವು ಮಾಡ್ತಿದ್ದೀರಾ, ತಮಗೆ ಧನ್ಯವಾದಗಳು. ಇದರೊಟ್ಟಿಗೆ ಈ ಮಠದ ಎಲ್ಲ ಕೆಲಸಗಳಿಗೆ ಐದು ಜನ ಜಗದ್ಗುರುಗಳು, ನಾನು ವಿಶೇಷವಾಗಿ ನಮ್ಮ ಉಜ್ಜಯಿನಿ ಜಗದ್ಗುರುಗಳು, ಉಜ್ಜಯಿನಿ ಜಗದ್ಗುರುಗಳನ್ನು ನೋಡೋದೇ ಒಂದು ಸಂತೋಷ. ಅವರ ಆ ಅದ್ಭುತ ಸೌಂದರ್ಯ, ಅವರು ನಿಜವಾಗ್ಲೂ ಆ ಜಗದ್ಗುರುಗಳು ನಮ್ಮ ಎಲ್ಲ ಜಗದ್ಗುರುಗಳಿಗಿಂತನೂ ಬಹಳ ವಿಶೇಷವಾಗಿ ಕಾಣ್ತಾರೆ. ಅಂತಹ ಜಗದ್ಗುರುಗಳು ನಮ್ಮ ಉಜ್ಜಯಿನಿ ಜಗದ್ಗುರುಗಳ ಆಶೀರ್ವಾದ ಈ ಮಠದ ಮೇಲೆ ವಿಶೇಷವಾಗಿದೆ. ಈ ಭಾಗದ ಈ ಹೈದರಾಬಾದ್ ಕರ್ನಾಟಕದಲ್ಲೇ ಉಜ್ಜಯಿನಿ ಕೂಡ ಪೀಠ ಇರೋದ್ರಿಂದ ಈ ಈ ಭಾಗದ ಎಲ್ಲ ಜನಗಳ ಕಷ್ಟ ಸುಖ ಅವರಿಗೆ ಕೂಡ ಗೊತ್ತು.
ಅದೇ ರೀತಿ ಉಳಿದ ಎಲ್ಲ ಜಗದ್ಗುರುಗಳು ಕೂಡ ತೆಗ್ಗಿನ ಮಠದ ಮೇಲೆ ವಿಶೇಷ ಆಶೀರ್ವಾದ ಇಟ್ಟುಕೊಂಡಿದ್ದಾರೆ. ಎಲ್ಲ ಜಗದ್ಗುರುಗಳು ಇಲ್ಲಿ ಎಲ್ಲ ಕಾರ್ಯಕ್ರಮದಲ್ಲೂ ಭಾಗವಹಿಸ್ತಾರೆ. ಈ ತೆಗ್ಗಿನ ಮಠ ನಿಜವಾಗಲೂ ಈ ಭಾಗದಲ್ಲಿ, ಈ ನಮ್ಮ ಹೈದರಾಬಾದ್ ಕರ್ನಾಟಕದ ಭಾಗದಲ್ಲಿ ಅತ್ಯಂತ ಈ ಹಿಂದುಳಿದ ಪ್ರದೇಶದಲ್ಲಿ ಜನರ ಅಗಾಧ ಸೇವೆ ಮಾಡ್ತಿರೋದನ್ನು ನೋಡಿ ದಾವಣಗೆರೆ ವಿಶ್ವವಿದ್ಯಾಲಯ ಈ ಮಠದ ಹಿರಿಯ ಗುರುಗಳಿಗೆ ಮತ್ತು ನಮ್ಮ ಚಂದ್ರಶೇಖರಯ್ಯನವರಿಗೆ ಇಬ್ಬರಿಗೂ ಗೌರವ ಡಾಕ್ಟರೇಟ್ ಕೊಟ್ಟಿರೋದು ಅತ್ಯಂತ ಹೆಮ್ಮೆಯ ವಿಷಯ. ನಾವೆಲ್ಲರೂ ಸೇರಿ ಹಿರಿಯ ಜಗದ್ಗುರುಗಳಿಗೆ ಅವರ ಆತ್ಮಕ್ಕೆ ಗೌರವ ಡಾಕ್ಟರೇಟ್ ಸಿಕ್ಕಿರೋದಕ್ಕೆ ಸಂತೋಷಪೂರ್ವಕವಾಗಿ ಒಂದು ಚಪ್ಪಾಳೆ ಹೊಡೆಯೋಣ. ಹಿರಿಯ ಗುರುಗಳ ಆಶೀರ್ವಾದ ನಮ್ಮ ಮೇಲೆ ಇರಲಿ, ಉಜ್ಜಯಿನಿ ಜಗದ್ಗುರುಗಳ ಆಶೀರ್ವಾದ ಕೂಡ ತಮ್ಮೆಲ್ಲರ ಮೇಲೆ ಮತ್ತು ಇಲ್ಲಿ ಬಂದಿರುವಂಥ ಎಲ್ಲ ಭಕ್ತರ ಮೇಲೆ ಇರಲಿ. ವರಸಜ್ಜೋ ವರಸದ್ಯೋಜಾತ ಸ್ವಾಮಿಗಳ ಆಶೀರ್ವಾದ, ಉಜ್ಜಯಿನಿ ಜಗದ್ಗುರುಗಳ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ತಿಳಿಸ್ತಾ ಈ ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ತಮಗೆ, ಮಠದ ಎಲ್ಲ ಹಿರಿಯರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.
ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಆಗಮಿಸಿ ತಮ್ಮ ನುಡಿಸೇವೆಯನ್ನು ಸಲ್ಲಿಸಿರುವಂತಹ ಡಾಕ್ಟರ್ ಶಶಿಕುಮಾರ್ ಮೆಹರಾಡೆ ಅವರು ಪರಮಪೂಜ್ಯರಿಂದ ಮತ್ತು ಜಗದ್ಗುರುಗಳಿಂದ ಆಶೀರ್ವಾದವನ್ನ ಪಡೆದುಕೊಳ್ಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ತಪೋವನ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರು ಶ್ರೀಯುತ ಡಾಕ್ಟರ್ ಶಶಿಕುಮಾರ್ ಮೆಹರಾಡೆ ಅವರು ಜಗದ್ಗುರುಗಳಿಂದ ಆಶೀರ್ವಾದವನ್ನ ಪಡೆದುಕೊಳ್ಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಪರಮಾಚಾರ್ಯರಿಂದ ಗುರುರಕ್ಷೆಯನ್ನ ಶ್ರೀಯುತರು ಪಡೆದುಕೊಳ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯ ಮುಖಾಂತರ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಸಹಕಾರ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.
ಈ ಸಮಾರಂಭದ ಮುಖ್ಯ ಗಣ್ಯ.